ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಭಾರತ ನ್ಯೂಜಿಲೆಂಡ್ ಮುಕ್ತ ವ್ಯಾಪಾರ ಒಪ್ಪಂದ, 1.80 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ನಿರೀಕ್ಷೆ. ಐಸಿಸಿ ರಾಷ್ಟ್ರೀಯ ಸಮ್ಮೇಳನ ಉದ್ಘಾಟನೆ, ಗ್ರಿಡ್ ಸ್ಥಿರತೆಗೆ ಪೂರಕ ತಂತ್ರಜ್ಞಾನ ಸಂಶೋಧಿಸಿ ವಿಜ್ಞಾನಿಗಳಿಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕರೆ. ಮಾರ್ಚ್ ವೇಳೆಗೆ 5 ಕಿಲೋಮೀಟರ್ ಬಫರ್ ರಸ್ತೆ, ಕೋರಮಂಗಲದಿಂದ ಸರ್ಜಾಪುರದವರೆಗಿನ ರಸ್ತೆ ಕಾಮಗಾರಿ ಪೂರ್ಣ, ಡಿಕೆಶಿ. ಅಟಲ್ ಪುರಸ್ಕಾರಕ್ಕೆ ಮೂವರು ಸಾಧಕರ ಆಯ್ಕೆ, 25ಕ್ಕೆ ಪ್ರದಾನ. ವಾಜಪೇಯಿ 100ನೇ ಜನ್ಮದಿನದ ಹಿನ್ನೆಲೆ ನಾಡಗೌಡ ಪ್ರತಿಷ್ಠಾನದಿಂದ ಪ್ರಶಸ್ತಿ, ಡಾ ಅಶ್ವತ್ಥನಾರಾಯಣ್ ಮಾಹಿತಿ. ಭಾರತ ನ್ಯೂಜಿಲೆಂಡ್ 3 ಏಕದಿನ 5 ಟಿ20 ಕ್ರಿಕೆಟ್, ಜನವರಿ 11ರಿಂದ ಕಿವೀಸ್ ವಿರುದ್ಧ ಸರಣಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಎಚ್ಐವಿ ಸೋಂಕು ಗಣನೀಯ ಇಳಿಕೆ, ಸೋಂಕಿತರ ಪಟ್ಟಿಯಲ್ಲಿ ಕರ್ನಾಟಕಕ್ಕೆ 9ನೇ ಸ್ಥಾನ, ಸಾವಿನ ಪ್ರಮಾಣ ಶೂನ್ಯಕ್ಕಿಳಿಸಲು ಸಂಕಲ್ಪ. ಪೆಟ್ರೋಲ್ ಇವಿ ಚಾರ್ಜಿಂಗ್ ವೆಚ್ಚ ಇದರಲ್ಲೇ ಪಾವತಿಸಿ, ಎಲ್ಲದಕ್ಕೂ ಒಂದೇ ಫಾಸ್ಟ್ಯಾಗ್. ಕ್ರಿಸ್ಮಸ್ ಸಂಭ್ರಮಕ್ಕೆ ರಾಜಧಾನಿ ಸಜ್ಜು, ಚರ್ಚ್, ಮಾಲ್ಗಳಲ್ಲಿ ಜಗಮಗಿಸುತ್ತಿರುವ ಅತ್ಯಾಕರ್ಷಕ ಗೋದಲಿ, ಕ್ರಿಸ್ಮಸ್ ಟ್ರೀ, ಹಾರ, ನಕ್ಷತ್ರಗಳು. ಜನವರಿ 15ರಿಂದ ಲಾಲ್ಬಾಗ್ ಫ್ಲವರ್ ಶೋ, ಈ ಬಾರಿ ಪೂಚಂತೆ ಪರಿಕಲ್ಪನೆಯ ಶೋ, 10 ದಿನಗಳ ಪ್ರದರ್ಶನ. ನಾಳೆಯಿಂದ ವಿಜಯ್ ಹಜಾರೆ ಪಂದ್ಯಾವಳಿ, ಜನವರಿ 18ರ ತನಕ ನಡೆಯಲಿರುವ ಪಂದ್ಯಾವಳಿ, ಸ್ಟಾರ್ ಆಟಗಾರರು ಪ್ರಮುಖ ಆಕರ್ಷಣೆ.